ಮನೆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಒಂದು 10 ಮಿನಿಟ್ಸ್ ಮಲಗಿ ನಿದ್ದೆ ಮಾಡಿ ಬಂದೆ. ಅನ್ನ ಕಿಟ್ಟಿದ್ದೆ, ಒಂದು ಸಲ ವಿಸಿಲಲ್ಲಿ ಆಯಿತು. ಇನ್ನೊಮ್ಮೆ ಅದು ಬೇಯಲಿಕ್ಕೆ ಇಡಬೇಕು. ಆಮೇಲೆ ಅನ್ನ ಅಲ್ಲ, ಇವತ್ತು ಗಂಜಿಯು, ಆಮೇಲೆ ಇದು ಪಲ್ಯ ಮಾಡುವ, ಯಾವುದು ಜೀಗುಜ್ಜೆ ಪಲ್ಯ. ಈ ಜೀಗುಜ್ಜೆ ಇದೆ, ಅದರ ಪಲ್ಯ ಮಾಡುವ. ಅದು ಯಾವ ರೀತಿ ನಾನು ಪಲ್ಯ ಮಾಡೋದು ನೋಡಿ, ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಜೀಗುಜ್ಜೆ ಇದನ್ನೀಗ ಕಟ್ ಮಾಡ್ಕೊಳ್ತೇನೆ, ಸಿಪ್ಪೆ ಎಲ್ಲ ತೆಗೆದು. ಜೀಗುಜ್ಜೆ ಕೂಡ ಹಲಸಿನಕಾಯಿಯ ಜಾತಿ, ಹಲಸಿನಕಾಯಿ ಥರ, ಹಲಸಿನಕಾಯಿಯ ತಮ್ಮ ಹೇಳ್ಬೋದು ನೋಡಿ, ಆ ಥರನೇ ಹಲಸಿನಕಾಯಿ ಥರನೇ, ಆದರೆ ಬೀಜ ಇಲ್ಲ ಅಷ್ಟೇ. ನಮ್ಮ ಮನೆಯಲ್ಲಿ ತುಂಬ ಗುಜ್ಜೆ ಆಗ್ತದೆ, ಆದರೆ ಎಲ್ಲ ಉದುರಿ ಉದುರಿ ಬೀಳ್ತದೆ. ಗುಜ್ಜೆ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಗುಜ್ಜೆಯನ್ನು ಫಸ್ಟಿಗೆ ಬೇಯಿಸಬೇಕು. ಬೇಯಿಸಲಿಕ್ಕೆ ತೆಂಗಿನಕಾಯಿ ಹಾಲಲ್ಲಿ ಬೇಯಿಸೋದು. ತೆಂಗಿನಕಾಯಿನ ಅರೆದುಕೊಂಡು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಅದರ ಫಸ್ಟ್ ಹಾಲು ತಗೊಂಡು ಮಾಡ್ಬೋದು. ನಾನಿಲ್ಲಿ ಹೆರಿದಿಟ್ಕೊಂಡ ಕಾಯಿಗೆ ಬಿಸಿ ನೀರಲ್ಲಿ ಅದನ್ನು ಕಾಯಿ ತುರಿಯನ್ನು ಹಾಕಿ ಒಳ್ಳೆ ರೀತಿ ಹಿಂಡಿ ಆ ರೀತಿ ಹಾಲು ತೆಗೆದು ಮಾಡುವ ಅಂತೇಳಿ ಎರಡು ರೀತಿಯಲ್ಲಿ ಸಹ ಮಾಡ್ಬೋದು. ಆ ರೀತಿ ಬೇಯಿಸ್ಕೊಳ್ಳಿ, ತೆಂಗಿನಕಾಯಿ ಹಾಲಲ್ಲಿ ಬೇಯಿಸಲಿಕ್ಕೆ. ಆಮೇಲೆ ಒಗ್ಗರಣೆ ಕೊಡೋದು. ಫಸ್ಟ್ ಬೇಯಿಸ್ಕೊಳ್ಳುವ. ಈಗ ನಾನು ಸ್ವಲ್ಪ ನೀರನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ, ಸ್ವಲ್ಪ ನೀರು ಇಟ್ಟಿದ್ದೇನೆ ಅದಕ್ಕೆ. ಆಮೇಲೆ ಅದು ಸ್ವಲ್ಪ ಬಿಸಿ ಆದ ಮೇಲೆ ಕಾಯಿ ಹಾಕಿ ಅದನ್ನು ಕೈಯಿಂದ ಒಳ್ಳೆ ಹಿಚುಕಿ ಹಾಲು ಮಾಡಿಕೊಳ್ಳುವ ಅಂತ. ಕಾಯಿ ನೋಡಿ ಇಲ್ಲಿ ಬೆಳಗ್ಗೆ ತುರಿದಿಟ್ಕೊಂಡಿದ್ದೆ, ಕಾಯಿ ತುರಿದಿಟ್ಕೊಂಡಿದ್ದೇನೆ. ಇದೀಗ ಬಿಸಿನೀರಿಗೆ ಹಾಕುವ. ತೆಂಗಿನಕಾಯಿ ನೋಡಿ, ತೆಂಗಿನಕಾಯಿ ಬಿಸಿನೀರಿಗೆ ಹಾಕಿಟ್ಕೊಂಡಿದ್ದೇನೆ. ಈಗ ಅದನ್ನು ಹಿಚ್ಕಬೇಕು. ಬಿಸಿನೀರು ಸ್ವಲ್ಪ ಬಿಸಿ ಆದರೆ ಸಾಕಾಯ್ತಾ. ಆಮೇಲೆ ಅದನ್ನು ಈ ರೀತಿ ಬಿಸಿನೀರು ಹಾಕಿ ಈ ರೀತಿ ಹಿಂಡಿಕೊಳ್ಳಿ, ಹಾಗಾದ್ರೆ ಹಾಲೆಲ್ಲ ಬಿಡ್ತದೆ ಸ್ವಲ್ಪ ಬಿಸಿ ತಾಗುವಾಗ. ಈಗ ಮಿಕ್ಸಿಯಲ್ಲಿ ಹಾಕಿ ಫಸ್ಟ್ ಹಾಲು ಸಹ ಆಗ್ತದೆ, ಅದು ಇನ್ನೂ ಒಳ್ಳೆ ಇರ್ಬೋದು. ನಾನು ಈ ರೀತಿ ಮಾಡ್ತಾಯಿದ್ದೇನೆ. ಒಟ್ಟು ತೆಂಗಿನಕಾಯಿ ಹಾಲು. ಆಮೇಲೆ ಅದನ್ನು ಈ ರೀತಿ ಒಂದು ಸೋಸುವ ಪಾತ್ರೆ ತಗೊಂಡು ಸೋಸಿಕೊಂಡ್ರೆ ಆಯಿತು. ತೆಂಗಿನಕಾಯಿ ಹಾಲು ಸಿಕ್ಕಿತ್ತು. ಈಗ ತೆಂಗಿನಕಾಯಿ ಹಾಲಲ್ಲಿ ಗುಜ್ಜೆಯನ್ನು ಬೇಯಿಸುವ. ಗುಜ್ಜೆ ನೋಡಿ ಹಾಲಲ್ಲಿ ಬೇಯ್ತಾ ಉಂಟು, ಬೇಯಲಿ, ಮುಚ್ಚಿ ಬೇಯಿಸ್ತೇನೆ.
ಆಮೇಲೆ ಸ್ವಲ್ಪ ಕಳೆದ ಮೇಲೆ ಉಪ್ಪು ಹಾಕಿವ. ಈಗ ಸ್ವಲ್ಪ ಬೇಯಲಿ. ಕುದಿ ಬರ್ತಾ ಉಂಟು ತೆಂಗಿನಕಾಯಿ ಹಾಲು. ಸ್ವಲ್ಪ ಉಪ್ಪು ಹಾಕಿದೆ. ಜೀಗುಜ್ಜೆ ನೋಡಿ ಬೆಂತು, ಒಂದು ಗಳಿಗೆಯಲ್ಲಿ ಬೇಯ್ತದೆ. ಬೆಂದಾಯಿತು ನೋಡಿ. ಉಪ್ಪಾಕಿದ್ದೇನೆ, ಬೆಂದು ಸಹ ಆಯಿತು. ಈಗ ಇದಕ್ಕೆ ಒಗ್ಗರಣೆ ಕೊಡುವ. ಗುಜ್ಜೆ ಬೇಯಲಿಕ್ಕೆ ತುಂಬ ಹೊತ್ತಿಲ್ಲ, ಬೇಗ ಒಂದು 5-10 ನಿಮಿಷ ಒಳಗೆ ಬೆಂದಾಯ್ತದು. ಅದಕ್ಕೆ ಎಷ್ಟು ಬೇಕಷ್ಟು ನೀರು ಇಟ್ಕೊಂಡಿದ್ದೇನೆ. ಹಾಗೆ ಈಗ ಸ್ವಲ್ಪ ನೀರು ಬಾಕಿ ಉಂಟು, ಅದು ಆರಲಿ. ಅದು ಆರಿದ ಮೇಲೆ ಒಗ್ಗರಣೆ ಕೊಡುವ. ಒಗ್ಗರಣೆಗೆ ನಾನು ಏನೇನು ಇಂಗ್ರೀಡಿಯೆಂಟ್ ಹಾಕ್ತೇನೆ ಅಂತೇಳಿ ತೋರಿಸ್ತೇನೆ. ಒಣಮೆಣಸು, ಹಸಿಮೆಣಸು, ಜಜ್ಜಿದ ಬೆಳ್ಳುಳ್ಳಿ, ಆಮೇಲೆ ನೋಡಿ ಇದು ಲಾಸ್ಟಿಗೆ ಹಾಕಲಿಕ್ಕೆ ಕೊತ್ತಂಬರಿ ಸೊಪ್ಪು. ಬಾಣಲೆ ಇಟ್ಕೊಂಡಿದ್ದೇನೆ. ಈಗ ಒಗ್ಗರಣೆ ಕೊಡಬೇಕು ಬೆಂದ ಜೀಗುಜ್ಜೆಗೆ. ಆಮೇಲೆ ಅದೀಗ ತೋರಿಸ್ತೇನೆ ಏನೇನು ಹಾಕ್ತೇನೆ ಅಂತೇಳಿ. ಹಿಂಗೆ ಹಾಕ್ತೇನೆ, ಜೀರಿಗೆ ಹಾಕ್ತೇನೆ. ನೀರಿದೆ ಕಾಯಿಲಿ. ಇದು ನೀರಾರಿತು. ಮೊದಲಿಗೆ ಎಣ್ಣೆ ಎಣ್ಣೆ ಹಾಕ್ತೇನೆ, ಜಾಸ್ತಿ ಆಯ್ತು ಅಂತ. ಎಣ್ಣೆ ಕಾಯಿಲಿ. ಎಣ್ಣೆ ಸ್ವಲ್ಪ ತೆಗೆದೆ, ಅದರಿಂದ ನನಗೆ ಜಾಸ್ತಿ ಆದಾಗೆ ಆಯಿತು. ಮೊದಲಿಗೆ ಸಾಸಿವೆ ಹಾಕುವ, ಅದು ಒಡಿಲಿ. ಸಾಸಿವೆ ಒಡೆದಾದ ಕೂಡಲೇ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತೇನೆ. ಜೀಗುಜ್ಜೆ ಗ್ಯಾಸ್ ಅಲ್ಲ, ಹಾಗೆ ಜೀರಿಗೆ ಹಾಕ್ಕೊಳ್ತೇನೆ. ಅದಾದ ಮೇಲೆ ಜಜ್ಜಿದ ಬೆಳ್ಳುಳ್ಳಿ, ಜಜ್ಜಿದ ಬೆಳ್ಳುಳ್ಳಿ, ಆಮೇಲೆ ಒಂದು ತುಂಡು ಇಂಗು ಹಾಕ್ಕೊಳ್ತೇನೆ. ಅದಾದ ಮೇಲೆ ಹಸಿಮೆಣಸು, ಒಣಮೆಣಸು. ಸ್ವಲ್ಪ ಅರಿಶಿನ ಹುಡಿ ಹಾಕ್ಕೊಳ್ತೇನೆ, ಸ್ವಲ್ಪ ಮೆಣಸಿನ ಹುಡಿ. ಈಗ ಬೆಂದ ಜೀಗುಜ್ಜೆ ಹಾಕುವ. ಇದನ್ನು ಚೆಂದ ಮಿಕ್ಸ್ ಮಾಡ್ಕೊಳ್ಳುವ.
ಮಿಕ್ಸ್ ಮಾಡ್ಕೊಳ್ತೇನೆ ಮತ್ತೆ. ಇದಕ್ಕೆ ಎಲ್ಲ ಮಿಕ್ಸ್ ಆಯಿತು ಒಗ್ಗರಣೆ. ಈಗ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡು ಒಗ್ಗರಣೆ ಸೊಪ್ಪು, ಸಾರಿ, ಕೊತ್ತಂಬರಿ ಸೊಪ್ಪು. ಜೀಗುಜ್ಜೆ ಪಲ್ಯ ಮಾಡಿ ನೋಡಿ, ತುಂಬ ಟೇಸ್ಟಾಗಿರುತ್ತೆ. ಯಾಕಂದರೆ ಅದು ತೆಂಗಿನಕಾಯಿ ಹಾಲಲ್ಲಿ ಬೇಯುವುದಲ್ಲ, ಟೇಸ್ಟ್ ಇನ್ನೂ ಸಹ ಕ್ರೀಮಿ ಕ್ರೀಮಿಯಾಗಿರ್ತದೆ. ಇದು ಇವತ್ತಿನ ನನ್ನ ಸ್ಪೆಷಲ್ ಡಿಶ್ ಜೀಗುಜ್ಜೆ ತೆಂಗಿನಕಾಯಿ ಹಾಲಲ್ಲಿ ಬೇಯಿಸಿ ಮಾಡಿದ ಪಲ್ಯ. ತುಂಬ ಒಳ್ಳೆಯದೆ, ಟೇಸ್ಟ್ ಮಾಡಿ ನೋಡಿದೆ. ಇನ್ನು ಊಟ ಮಾಡಬೇಕು. ಗಂಜಿ ಆಲ್ರೆಡಿ ಆಯಿತು ಗಂಜಿ, ಇನ್ನು ಊಟ ಮಾಡ್ತೇನೆ. ಬಿಸಿ ಬಿಸಿ ಗಂಜಿ ರೆಡಿ. ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ. ಒಳ್ಳೆ ಖಾರ ಖಾರ, ತುಂಬ ಮೆಣಸೆಲ್ಲ ಹಾಕಿ ಖಾರ ಖಾರ ಮಾಡ್ಕೊಳ್ಳಿ. ಖಾರ ಆದಷ್ಟು ತುಂಬ ಟೇಸ್ಟಾಗಿರ್ತದೆ. ಮೆಣಸು ನೋಡಿ ಸಹ ಆ್ಯಡ್ ಮಾಡ್ಬೋದು. ಎಲ್ಲ ಮಾಡಿ ಈ ರೀತಿ ಮಾಡಿ, ತುಂಬ ಕ್ರೀಮಿ ಕ್ರೀಮಿಯಾಗಿದೆ. ನಾನೀಗ ಊಟ ಮಾಡ್ತೇನೆ. ಇವತ್ತಿಗೆ ಇಲ್ಲಿನ ನನ್ನ ವಿಡಿಯೋ, ಅದೇ ಜೀಗುಜ್ಜೆ ಪಲ್ಯದ ವಿಡಿಯೋ ನೋಡಿ, ಹಾಗೆ ನಿಮ್ಮ ಮನೇಲಿ ಸಹ ಟ್ರೈ ಮಾಡಿ. ಊಟ ಮಾಡ್ತೇನೆ. ಉಪ್ಪಿನಕಾಯಿ ಟೇಸ್ಟ್.